ನಮ್ಮ ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕು ಸಿಲ್ಕಲ್ಪುರ ಗ್ರಾಮದ ಹತ್ತಿರ ಹರಿಯುವ ಹಳ್ಳಕ್ಕೆ ಚೆಕ್ ಡ್ಯಾಮ್ ನಿರ್ಮಾಣ ಕಾಮಗಾರಿ. ಅಲ್ಲಿ ಒಳಗಡೆ ಹೋಗಲಿಕ್ಕೆ ಸ್ವಲ್ಪ ಶ್ರಮ ಆಗುತ್ತೆ ಅಂತೇಳಿ ನಾನು ಇವತ್ತು ಸುಮಾರು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿಂದ ಅಲ್ಲಿ ಚೆಕ್ ಡ್ಯಾಮ್ ನಿರ್ಮಾಣ ಆದರೆ ನೀರು ಇಲ್ಲಿವರೆಗೂ ಶೇಖರಣೆ ಆಗುತ್ತೆ. ಸೊ ಈ ತುದಿನಲ್ಲಿ ಅದು ಭೂಮಿ ಪೂಜೆ ಮಾಡೋಣ, ಕಾಮಗಾರಿ ಅಲ್ಲಿ ಮಾಡ್ತಾರೆ ಅಂತೇಳಿ ನಾನೇ ಹೇಳಿದ್ದೆ. ಆ ಪ್ರಯುಕ್ತ ಸಿಲ್ಕಲ್ಪುರದವ್ರು ಬೇಜಾರು ಮಾಡ್ಕೋಬೇಡಿ, ನಮ್ಮೂರಲ್ಲೇ ಮಾಡಿ ಇನ್ನೂ ಚೆನ್ನಾಗಿ ನಮ್ಮೂರವರೆಲ್ಲ ಸೇರಿ ಕಾರ್ಯಕ್ರಮ ಮಾಡ್ತಿದ್ರು ಅಂತ. ಇದು ನಿಮ್ಮ ಪಂಚಾಯತಿ ಭಾಗವಾದ್ರಿಂದ ನೀವು ಅದಕ್ಕೆ ಒಪ್ಕೋತೀರಾ ಅಂತೇಳಿ ನಾನು ಭಾವಿಸ್ಕೊಳ್ತೇನೆ.
ಈಗ ನೆಕ್ಸ್ಟ್ ಪೂಜೆನೂ ಅವ್ರ ಊರಿಗೆ ಹೋಗೋ ರೋಡೆ ಕಜ್ಜುಂಡಿಯಿಂದ.
ಹಾಂ, ಆಯ್ತು. ಹಾಗಾಗಿ ಇವತ್ತೇನು ಇಲ್ಲಿ ಭೂಮಿ ಪೂಜೆನ ಮಾಡಿಸಿದ್ದೀವಿ, ಅದಕ್ಕೆ ಟೆಂಡರ್ ಮುಖಾಂತರ 75 ಲಕ್ಷ ರೂಪಾಯಿಗಳು ಈ ಒಂದು ಕಾಮಗಾರಿಗೆ ಅನುಮೋದನೆಗೊಂಡಿದೆ, ಚೆಕ್ ಡ್ಯಾಮ್ ನಿರ್ಮಾಣ.
ಇದು ಮಿಸ್ ಆಗ್ಬಿಡೋದು ಅವ್ನಿಗೆ ಹೇಳಿ.
ಅದರಿಂದ 75 ಲಕ್ಷ ರೂಪಾಯಿ ಅನುದಾನವನ್ನು ಇವತ್ತಿನ ಈ ಶುಭ ದಿವಸ ತಮ್ಮೆಲ್ಲರ ಸಮ್ಮುಖದಲ್ಲಿ ನಾವೆಲ್ಲರೂ ಜೊತೆಗೂಡಿ ಇದಕ್ಕೆ ಭೂಮಿ ಪೂಜೆಯನ್ನು ಮಾಡಿದ್ದೇವೆ. ಉತ್ತಮವಾದಂಥ ಗುತ್ತಿಗೆದಾರರಿಗೆ ಈ ಕೆಲಸ ಸಿಕ್ಕಿದೆ. ನಮ್ಮ ಯುವ ಮುಖಂಡರವರು ಅಂದಿನ ನನ್ನ ಚುನಾವಣೆ ಸಂದರ್ಭದಲ್ಲಿ ನನ್ನ ಪರವಾಗಿ ಇದ್ದಂಥವರು, ಅವರಿಗೆ ಈ ಒಂದು ಗುತ್ತಿಗೆ ಅವಕಾಶ ಆಗಿದೆ, ಮಂಜುನಾಥ್. ಹಾಗೆ ಇದರ ಜೊತೆಗೆ ಕುಣ್ಗಳ್ಳಿ ಗ್ರಾಮದ ಹತ್ರನೂ ಕೂಡ ಒಂದಿದೇ ಥರದ ಚೆಕ್ ಡ್ಯಾಮ್ಗೆ ಇವತ್ತು ಭೂಮಿ ಪೂಜೆ ಮಾಡ್ತೇವೆ. ಅದು ಕೂಡ 75 ಲಕ್ಷ ರೂಪಾಯಿಗಳ ಅನುದಾನದಲ್ಲಿ. ಹಾಗೆ ಇಲ್ಲೇನಾಗಿದೆ, 75 75 ಅಂತ ನಾನು ಹೇಳಿದ್ರು ಕೂಡ ಎಲ್ಲರೂ ಕೂಡ ಬಿಲೋ ಹೋಗಿರೋರೇ ಜಾಸ್ತಿ. ಏನು ಹೇಳಿ, ಟೆಂಡರಲ್ಲಿ ಬಿಲೋ ಹೋಗಿರ್ತಕ್ಕಂಥವ್ರು ಜಾಸ್ತಿ. ಮತ್ತು ಬನ್ನಿ ಸರ್ಗೆ ಹತ್ರ ಕೂಡ ಇದೇ ಥರದ ಒಂದು ಚೆಕ್ ಡ್ಯಾಮ್ ನಿರ್ಮಾಣ ಆಗುತ್ತೆ. 2 ವರ್ಷದಿಂದ ಕೂಡ ನಾನು ಏನೇನು ಮನವಿ ಕೊಟ್ಟಿದ್ರು ರೈತರು ಅದನ್ನೆಲ್ಲ ಶಿಫಾರಸು ಮಾಡು ಹಾಗೆ ಅವರು ಅದಕ್ಕೆ ಅನುಮೋದನೆ ಕೂಡ ಕೊಟ್ಟಿದ್ದಾರೆ. ಇವತ್ತು ಅವರು ನಾನು ಅಧ್ಯಕ್ಷನಾಗಿ ನಿಮ್ಮ ಭಾಗಕ್ಕೆ ಬರ್ತೇನೆ, ಈ ಒಂದು ಭೂಮಿ ಪೂಜೆಯಲ್ಲಿ ಭಾಗಿಯಾಗ್ತೇನೆ ಅಂತಕ್ಕಂಥದ್ದನ್ನು ಅವರು ನನ್ನ ಜೊತೆ ಸಮಾಲೋಚನೆ ಮಾಡಿದ್ರು. ಹಾಗಾಗಿ ನನಗೂ ಕೂಡ ಅವ್ರ ಜೊತೆ ಭಾಗವಹಿಸೋದು ಅವಕಾಶ ದೊರಕಿದೆ ಶಾಸಕನಾಗಿ ನಮ್ಮ ಕಾಡಾ ಅಧ್ಯಕ್ಷರ ಜೊತೆಗೆ. ಅವರು ನಮ್ಮ ಜಿಲ್ಲಾ ಅಧ್ಯಕ್ಷರು ಕೂಡ ಹೌದು. ಆ ಪೈಕಿ ಕಾಡಾ ಮುಖಾಂತರ ಕಜ್ಜಿಹುಂಡಿ ಗ್ರಾಮದ ಮಿಲ್ನಿಂದ 41 ಮೈಲಿ ನಾಲೆವರೆಗೆ ಸುಮಾರು ಆಯಕಟ್ಟು ರಸ್ತೆ ಅಭಿವೃದ್ಧಿಗೆ 1.10 ಕಿಲೋಮೀಟ್ರು, ಅದಕ್ಕೆ 21 ಲಕ್ಷ ರೂಪಾಯಿ ಅವರಿಂದ ಟೆಂಡರ್ ಆಗಿರ್ತಕ್ಕಂಥದ್ದು.
ಹಾಗೆ ಕೆಸ್ತೂರು ಗ್ರಾಮದ ಸಿದ್ದರಾಜು ಜಮೀನಿನಿಂದ ಲೀಲಾವತಿಯವರ ಜಮೀನಿನವರೆಗೆ ಸುಮಾರು 1375, ಅಂದರೆ 1 ಪಾಯಿಂಟ್ ಅಲ್ವಾ ಕಿಲೋಮೀಟರ್, 23 ಲಕ್ಷ, ಅದಕ್ಕೂ ಕೂಡ ಅವಕಾಶ ಆಗಿದೆ. ಅದು ಕೂಡ ಭೂಮಿ ಪೂಜೆ ಮಾಡ್ತೀವಿ ಈಗ. ಹಾಗೆ ಕಟ್ನವಾಡಿ ಹತ್ರ ಮೆಟ್ಲಿಂಗ್ ರಸ್ತೆ, ಶನೇಶ್ವರ ಸ್ವಾಮಿ ದೇವಸ್ಥಾನದ ಆಯಕಟ್ಟು ರಸ್ತೆ 8 ಲಕ್ಷ ರೂಪಾಯಿ, ಅಂದರೆ ಗ್ರಾವೆಲ್ ರಸ್ತೆ ಸಮತಟ್ಟು ಮಾಡ್ತಕ್ಕಂಥದ್ದು. ಮೋಳೆ ಕೆರೆ ದಂಡಿನ ಮಾರಮ್ಮನ ದೇವಸ್ಥಾನದ ರಸ್ತೆಯಿಂದ ಪಟೇಲ್ ಬಸವಣ್ಣವರ ಜಮೀನುವರೆಗೆ ಅದು 18 ಲಕ್ಷ ರೂಪಾಯಿಗಳ ಅಂದಾಜು ಇವತ್ತು ಅಲ್ಲೂ ಪೂಜೆ ಮಾಡ್ತೇವೆ. ಚಾಟಿಪುರ ಗ್ರಾಮದ ಕಪಿಲ್ ಜಮೀನಿನಿಂದ ಮಂಜು ಜಮೀನುವರೆಗೆ ಸುಮಾರು ಗ್ರಾವೆಲ್ ರಸ್ತೆ ಹಾಗೂ ಹೊಸಪುರ ಗ್ರಾಮದ ಗಂಗವಾಡಿ ರಾಜಣ್ಣವರ ಜಮೀನಿಂದ ಒಂಗ್ನೂರುವರೆಗೆ ಹೋಗುವ ರಸ್ತೆಗೆ ಅದು ಕೂಡ ಇಲ್ಲಿ ಮೆನ್ಷನ್ ಮಾಡಿಲ್ಲ, 0.6 ಕಿಲೋಮೀಟರ್ ಅಂತ ಹೇಳಿದರೆ ಅನುದಾನವನ್ನು ಮೆನ್ಷನ್ ಮಾಡಿಲ್ಲ. ಹಾಗೆ ಮಸ್ನಾಪುರ ಒಂಗನೂರು ರಸ್ತೆಯ ಕಬಿನಿ ಬಲದಂಡ ನಾಲೆಯ ಸೇವಾ ರಸ್ತೆ ಸರ್ವಿಸ್ ರೋಡ್ ಅಚ್ಚುಕಟ್ಟು ಮುಖಾಂತರ ಕಟ್ಟೆ ಮಾಡದವರಿಗೆ ಆಯಕಟ್ಟು ಸುಮಾರು 40 ಲಕ್ಷ ರೂಪಾಯಿಗಳಲ್ಲಿ 1.24 ಕಿಲೋಮೀಟರ್ ಎರಡು ಲೆವೆಲ್ ಮೆಟ್ಲಿಂಗ್, ಲೇಯರ್ ಮೆಟ್ಲಿಂಗ್ ರಸ್ತೆಗೆ ಇವತ್ತು ನಾವು ಈ ಸಂಜೆವರೆಗೂ ಕೂಡ ಭೂಮಿ ಪೂಜೆಯನ್ನು ಮಾಡ್ತೇನೆ. ಇದು ಯಾಕೆ ನಾನು ಒಟ್ಟಾರೆ ಇಲ್ಲಿ ಮಾತನಾಡಿದೆ ಅಂದರೆ, ಪತ್ರಿಕೆಯವರೆಲ್ಲ ಇಲ್ಲಿ ಬಂದಿದ್ರ, ಮುಂದೆ ನಮ್ಮ ಜೊತೆಗೆ ಬರ್ಬೋದು, ಕೆಲವು ಸುದ್ದಿ ಮಾಡೋಕ್ಕೆ ವಾಪಸ್ ಹೋಗ್ಬೋದು. ಹಾಗಾಗಿ ಇಷ್ಟು ಕಾಮಗಾರಿಯನ್ನು ಇವತ್ತು ಈ ದಿವಸ ನಮ್ಮ ಕ್ಷೇತ್ರದ ಮಹಾಜನತೆಗೆ ಅದು ತಿಳಿಪಡಿಸ್ಬೇಕಲ್ಲ. ಕೃಷ್ಣಮೂರ್ತಿನ ಆಯ್ಕೆ ಮಾಡಿದ್ಮೇಲೆ ಕೃಷ್ಣಮೂರ್ತಿ ಏನು ಮಾಡೋದು ಗೊತ್ತಾಗದ ಹೆಂಗೆ? ನಿಮ್ಮ ಊರಿಗೆ ಬಂದು ಈ ಭೂಮಿ ಪೂಜೆ ಮಾಡಿ ಇದಕ್ಕೆ ಚಾಲನೆ ಕೊಟ್ಟಾಗ ಇದು ಜನತೆಗೆ ವಿಷಯ ತಿಳಿತನ್ನ ಕಾರಣಕ್ಕೋಸ್ಕರ ಈ ಕಾಮಗಾರಿಗೆ ಭೂಮಿ ಪೂಜೆಯನ್ನು ಚಿಕ್ಕದಿರಲಿ ದೊಡ್ಡದಿರಲಿ, ಈ ಕೃಷ್ಣಮೂರ್ತಿ ಯಾವತ್ತೂ ಬರೋಲ್ಲ. ಬೇರೆಯವ್ರು ಟೀಕೆ ಮಾಡ್ಬೋದು, ಗುದ್ಲಿ ಗುದ್ಲಿ ಪೂಜೆ ಮಾಡಕ್ಕೆ ಬರ್ತಾನೆ ಅಂತ. ಗುದ್ಲಿ ಪೂಜೆ ಮಾಡಕ್ಕೆ ಹೋದ್ರೆ ಕೆಲಸ ಮಾಡ್ತಾರೆ ಅಂತ ಅದು ಗೊತ್ತಾಗುತ್ತೆ. ಟೀಕೆ ಮಾಡೋರು ಆ ಥರ ಮಾಡ್ತಿರ್ಲಿಲ್ಲ. ನಾನು ಭೂಮಿ ಪೂಜೆ ಮಾಡೋ ಮುಖಾಂತರ ನಾನು ಶಾಸಕನಾಗಿ, ನಿಮ್ಮ ಜನಸೇವಕನಾಗಿ ಅಭಿವೃದ್ಧಿ ಕೆಲಸದಲ್ಲಿ ನಾನು ಕೂಡ ಪ್ರಾಮಾಣಿಕವಾಗಿ ತೊಡಗಿಸ್ಕೊಂಡಿದ್ದೇನೆ. ಆ ಮುಖಾಂತರ ಮಾಧ್ಯಮದವರು ಕೂಡ ನಮಗೆ ಅದನ್ನು ಜನತೆಗೆ ಪತ್ರಿಕೆ ಮುಖಾಂತರ ಅವರ ಚಾನಲ್ಗಳ ಮುಖಾಂತರ ತಿಳಿಯಪಡಿಸಲಿ ಅನ್ನೋ ಉದ್ದೇಶಕ್ಕೆ ನಾನು ಚಿಕ್ಕ ಚೊಕ್ಕ ಕಾರ್ಯಕ್ರಮ ಆದರೂ ಕೂಡ ಶಾಮಿಯಾನ ಹಾಕಿರಲಿ ಹಾಕಿಲ್ಲದೆ ಇರಲಿ, ಮೈಕ್ ಕಟ್ಟಿರಲಿ ಮೈಕ್ ಕಟ್ಟಿಲ್ಲದೆ ಇರಲಿ, ನಿಮ್ಗೆ ಇರ್ತಕ್ಕಂಥವ್ರು ತಿಳಿಸಿ ಈ ಭೂಮಿ ಪೂಜೆನೆ ಮಾಡೋ ಮುಖಾಂತರ ಇವತ್ತು ಚಾಲನೆ ಕೊಟ್ಟಿದ್ದೇನೆ. ಇದನ್ನು ನಮ್ಮ AW ಅವರು, ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಕಾಡು ಅಂಥೇಳಿ ಆ ಕಾಮಗಾರಿಯನ್ನು ಕಳಪೆ ಮಾಡೋದು ಬೇಡ, ಗುಣಮಟ್ಟದ ಕಾಮಗಾರಿಯಾಗಿ ಈ ಒಂದು ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದು. ನಾನೀಗಾಗಲೇ ಚೆಕ್ ಡ್ಯಾಮನ್ನು ನಾನು ದೇಮಳ್ಳಿ ಹತ್ರನೂ ಮಾಡಿಸಿದ್ದೀವಿ, ಸಂತೆಮಳ್ಳಿ ಹೋಬಳಿ ಇನ್ನೂ ಅನೇಕ ಕಡೆ ಮಾಡಿಸಿದ್ದೀವಿ ಈಗಾಗಲೇ.
ಸೌಂಡ್ ಮಾಡಬೇಡಿ, ಸೌಂಡ್ ಮಾಡಬೇಡಿ.
ಭಾಳ ಚೆನ್ನಾಗಿ ಆ ಒಂದು ಚೆಕ್ ಡ್ಯಾಮ್ಗಳು ನಿರ್ಮಾಣ ಆಗಿದೆ. ಅದು ಮಳೆ ಬಂದಾಗ ನೀರು ಇಲ್ಲಿ ಶೇಖರಣೆ ಆದಾಗ ಭೂಮಿ ಪ್ರಮಾಣದಲ್ಲಿ ನೀರಿನ ಮಟ್ಟ ಮೇಲ್ ಬಂದಾಗ ನಮ್ಮ ರೈತರ ಜಮೀನಿನ ಹೊಸರಾಗಿ ಕಾಣಲಿಕ್ಕೆ ಅನುಕೂಲ ಆಗುತ್ತೆ. ಬೋರ್ವೆಲ್ಗಳಲ್ಲಿ ತಳಮಟ್ಟವಿರತಕ್ಕಂಥ ಬಾವಿಗಳಲ್ಲಿ ನೀರು ಶೇಖರಣೆ ಆಗಲಿಕ್ಕೆ ಅವಕಾಶ ಆಗುತ್ತೆ ವಾಟರ್ ಟೇಬಲ್. ಇದೆಲ್ಲವೂ ಕೂಡ ಪೂರಕವಾದಂಥ ವಾತಾವರಣ ಈ ಚೆಕ್ ಡ್ಯಾಮ್ಗಳಿಂದ ನಿರ್ಮಾಣ ಆಗುತ್ತೆ ಅಂತಕ್ಕಂಥ ಅಭಿಪ್ರಾಯವನ್ನು ತಮ್ಮ ಮುಂದೆ ವ್ಯಕ್ತಪಡಿಸಿ, ತಾವೆಲ್ಲರೂ ಕೂಡ ಈ ಬೆಳಗ್ಗೆ ನಮ್ಮ ಜೊತೆಗೆ ಬಂದು ಈ ಭೂಮಿ ಪೂಜೆಯಲ್ಲಿ ಭಾಗವಹಿಸುವ ಅವಕಾಶವನ್ನು ಕಲ್ಪಿಸಿಕೊಟ್ಟಂಥ ನಮ್ಮ ಈ ಪಂಚಾಯಿತಿ ನಗರಪುರ ಪಂಚಾಯಿತಿಯ ಎಲ್ಲ ಗ್ರಾಮಗಳು ಬಂದಿರತಕ್ಕಂಥ ನಮ್ಮೆಲ್ಲ ರೈತ ಬಾಂಧವರಿಗೆ, ನಾಗರಿಕರಿಗೆ, ಮುಖಂಡರುಗಳಿಗೆ, ಪಕ್ಷದ ಪ್ರಮುಖರಿಗೆ ಒಂದು ನಾನು ಮಾತು ಮುಗಿಸ್ತೇನೆ.